Hi friends, welcome back to our YouTube channel. ಇವತ್ತಿನ ಲಾಗಲ್ಲಿ ನಮ್ಗನು ಅವ್ರ ಮಾವನ ಜೊತೆ ಯಾವ ಥರ ಕಿತ್ತಾಡ್ತಾಳೆ ಅಂತ ನೋಡೋಣ. ಮತ್ತು ಅವಳು A to Zವರೆಗೂ ಯಾವ ಥರ ABCD ಹೇಳ್ತಾಳೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲ ಅವಳೆ.
ಸೆಂಟಿಮೆಂಟ್ ಗರ್ಲ್ ಯಾರ್?
ಗನು.
ಗನು.
ಹಲೋ. ಹಾಂ.
500 ರೂಪಾಯಿ ಫೋನ್ ಪೇ ಮಾಡ್ತೀರಿ, 500 ರೂಪಾಯಿ ಕ್ಯಾಶ್ ಏನಾದ್ರು ಕೊಡಕ್ಕಾಗತ್ತೆ?
ಮಾಡಿಸು.
ಹ್ಞೂ, ಸರಿ, ಆಯ್ತು, ಮಾಡಿಸ್ತೀನಿ.
ಬಂಗಾರಿ.
ಗನ, ಹೆಂಗಮ್ಮ ಅವತ್ತು ನೀನು ಆ್ಯಕ್ಟಿಂಗ್ ಮಾಡಿದ್ದು?
ಗನು, ಏನು ಮಾಡ್ತಿದ್ಯಾ? ಆಟ ಆಡ್ತಿದ್ಯಾ?
ಗನ, ಚಾಯನ ಒಂದು ಮಾತ್ರೆ ಕೊಡ ನುಂಗನ. ಇವು ಯಾವ ಎಂತ ಮಾತ್ರ ನುಂಗ್ಬೇಕು ಇವು? ಅವೇ ಎಷ್ಟೋ ಬಿಟ್ಟು ಕೊಡಿಲ್ಲಿ. ಏನಿದು ನೋಡೋಣ. ಏರ್ಟೆಲ್.
ಗನು, ಏನು ಮಾಡ್ತಿದ್ಯಾ?
ಹ್ಞೂ, ತಗ, ತಡಿ, ಕೊಟ್ಟ ತಡಿಯಮ್ಮ, ಕೊಟ್ಟೆ ತಡಿಯಮ್ಮ. ಓ ಓ, ತಗ. ನೋಡ್ಕೊಡಕ್ ಹೋಗ್ಬಿಡು. ಅಮ್ಮ, ಅವತ್ತು ನೀನು ಹೆಂಗಮ್ಮ ಹತ್ತಿದ್ದೆ ತೋರ್ಸಮ್ಮ. ಗನ, ಅಮ್ಮ.
ಹುಷಾರನ್ನು.
ಹೆಂಗಮ್ಮ ಗನ? ಗನ, ಗನ, ದಾರೆದನು ಗನಮ್ಮ, ನೀನು ಹೆಂಗಮ್ಮ ಹತ್ತಿದ್ಲು ಕುಕ್ಕೊಂಡು? ಗನ, ನೀನು ಹತ್ತಿದ್ ತೋರ್ಸೆ. ಗನ, ನೀನು ಹತ್ತಿದ್ ತೋರ್ಸ್ಲಾ? ಗನ, ಹಿಂಗೆ ನೀನು ಹೆಂಗಮ್ಮ ಹತ್ತಿದ್ ತೋರ್ಸು.
ಏಯ್, ನೀರು ಚೆಲ್ಬಾರ್ದು.
ಏಯ್.
ಬರ್ತಿದ್ಯಾ? ಆ ಪಾಪ, ನೀನು ಏನು ಬರೀತಿದ್ದೀರಾ ಗನು? ಕಾಲು ಹಿಡ್ಕೊಂಬಾರ್ದು, ಕಾಲು ಮಡ್ಚ್ಕೊಂಡು ಕೂಕೊಬೇಕು. ಚಕ್ಲಿ ಬಲ ಹಾಕೊಂಡು ಮಡ್ಚ್ಕೊಂಡು ಕುತ್ಕ. ಇಲ್ಲ, ಮಡ್ಚ್ಕೊಂಡು ಕೂಕೊಬೇಕು ಹಿಂಗೆ ಜಾಣಿ. ಏನು ಬರೀತಿದ್ಯಾ ಹೇಳು.
A.
ಗನು.
A.
ಗನು, ಏನು ಬರೀತಿದ್ಯಾ? ಬಂಗಾರಿ.
A B C D E F G H I J K L M N P Q R S T U V X Y Z. A B C D E F G H I J K L M N P Q R S T U V Z.
ಏನು ಬರೀತಿರೋದು? ಈನಾ? ಏನು ಬರೀತಿರೋದು ಹೇಳು. ಈ. ನಾನು ಹೇಳ್ಕೊಟ್ಟಂಗೆ ಹೇಳ್ತೀಯಾ? ಆ? A.
B C D E E F G H I J K L M N O P Q R S T U V V V Gana W X Y Y Z Z. ಅಷ್ಟೇ ಬರೋದು ಹೇಳಕ್ಕೆ. ಗನು, ಯಾವ್ದು ಬೇಕು ಆಟ ಸಾಮಾನು? ಯಾವ್ದಲ್ಲ ಅದೇ ಅದಾ?